ಇಂದು ನೆಲಮಂಗಲ ಪಟ್ಟಣದ ಗಾರ್ಡನ್ ಹೋಟೆಲ್ ಮುಂಭಾಗ ದಿವಂಗತ ಎ ಪಿಳ್ಳಪ್ಪನವರ ಮಾಜಿ ಪುರಸಭಾ ಅಧ್ಯಕ್ಷರಾದ ಅವರ ಸ್ಮರಣಾರ್ಥ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ಮೂರು ಸಾವಿರ ಜನಗಳು ಈ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡಿದ್ದು ಈ ಸ್ಮರಣಾರ್ಥ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಮಕ್ಕಳಿಂದ ಹಿಡಿದು ವೃದ್ಧರಿಂದ ಹಿಡಿದು ಸಾರ್ವಜನಿಕರಿಗೆ ಈ ಅನ್ನದಾಸೋಹ ಕಾರ್ಯಕ್ರಮ ಬಹಳ ಶಿಸ್ತಿನಿಂದ ನಡೆದಿತ್ತು. ಪಿಳ್ಳಪ್ಪನವರು ಬದುಕಿದ್ದಾಗ ಅವರ ಮಾಡಿದ ಸಹಾಯವನ್ನು ಕುರಿತು ಸ್ನೇಹಿತರು ಸಂದರ್ಭದಲ್ಲಿ ಭಾವುಕರಾದರು.
ಹಾಂ, ತುಂಬಾ ಒಳ್ಳೆ ವ್ಯಕ್ತಿ, ಬಡವರು ಬಂದು ಅಂತ ಹೇಳಕ್ ಇಷ್ಟಪಡ್ತೀನಪ್ಪ ನಾನು.
ಪಿಳ್ಳ ಪಿಳ್ಳಪ್ಪರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಈ ದಿವಸ ಅವರ ಸ್ಮರಣಾರ್ಥದಲ್ಲಿ ಅನ್ನದಾನ ನಡೀತಾ ಇದೆ, ಇದ್ರ ಬಗ್ಗೆ?
ಇದ್ರಲ್ಲಿ ತುಂಬಾ ಚೆನ್ನಾಗಿದೆ ಎಲ್ಲ ಊಟ ಎಲ್ಲ. ಮೂರ್ ಸಾವಿರ ಜನನು ಊಟ ಮಾಡ್ತಾರೆ, ಯಾವ್ದು ಉಳಿಯಲ್ಲ, ಊಟ ನಡೆಯುತ್ತೆ.
ಸರ್, ಪಿಳ್ಳಪ್ಪಣ್ಣ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇಡೀ ನಮ್ಮ ನೆಲಮಂಗಲ ತಾಲೂಕವರೇ ಗೊತ್ತು ಪಿಳ್ಳಪ್ಪಣ್ಣ ಅವ್ರು ಹೆಂಗೆ ಅಂತ ಅಂದ್ಬಿಟ್ಟು. ಸರಳ ಜೀವಿಯವರು, ತುಂಬ ಸ್ನೇಹ ಜೀವಿ. ಮೊದಲನೇದಾಗಿ ದೊಡ್ಡವರು ಚಿಕ್ಕವರು ಯಾರೇ ಒಬ್ರು ಏನೇ ವಿಚಾರವಾಗಲಿ ಎಲ್ಲಾರನ್ನೂ ಒಂದೇ ಒಗ್ಗಟ್ಟಾಗಿ ಕರ್ಕೊಂಡು ಹೋಗುವಂಥ ವ್ಯಕ್ತಿ. ಯಾಕೆಂದ್ರೆ ಸ್ಪೋರ್ಟ್ಸ್ ಲೆಕ್ಕಾಚಾರದಲ್ಲಿ ಆಗ್ಬೋದು, ರಾಜಕೀಯವಾಗಿ ಆಗ್ಬೋದು, ತುಂಬ ಬೆಳೆದಿದ್ದವರು. ಅಚಾತುರ್ಯವಾಗಿ ಅವ್ರಿಗೆ ಈ ಥರ ಆಗೋಯ್ತು. ಯಾಕೆ ಅಂತಂದ್ರೆ ಹುಷಾರಿರಲಿಲ್ಲ, ಅದು ಬಿಟ್ಟು ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅವ್ರಿಗೆ. ಅಚಾತುರ್ಯವಾಗಿ ಈ ಥರ ಆಗೋಯ್ತು. ಯಾಕೆಂದ್ರೆ ನಾವು ಅವ್ರನ್ನ ನೆನ್ಸ್ಕೊಬೇಕು, ನಾವು ತೀರ್ಕೊಂಡಿದ್ದಾರೆ ಅನ್ನೋದ್ ಬದಲು ನಾವು ನೆನ್ಸ್ಕೊಬೇಕು ಅವ್ರನ್ನ. ಆ ಪ್ರಯುಕ್ತ ನಾವು ಅಂದರ್ಪ ಅನ್ನದಾನ ಸಂದರ್ಪಣೆ ಮಾಡ್ಕೊಂಡು ಇದು ಹೆಚ್ಚಿನ ರೀತಿಯಲ್ಲಿ ಆಗ್ಬೇಕಾಗಿತ್ತು. ಕಾರಣ ಅಂತಂದ್ರೆ ಮಳೆ ಬರೋ ಲೆಕ್ಕಾಚಾರದಲ್ಲಿ ಮೂರ್ ಸಾವಿರ ಜನಕ್ಕೆ ಅನುದಾನ ಇದೆ, ಇವಾಗ ಅನುದಾನ ನಡೀತಾ ಇದೆ. ಪ್ರೋಗ್ರಾಮ್ ಇದನ್ನ ಪೋಸ್ಟ್ಪೋನ್ ಮಾಡಬೇಕು ಅಂತ ಅನ್ಕೊಂಡಿದೀವಿ ಅವ್ರ ನೆನಪಿಗೋಸ್ಕರ. ಯಾಕೆ ಅಂತಂದ್ರೆ ಮಳೆ ಬರೋ ಕಾರಣ ಇವತ್ತು ನಾವು ಡಿಲೇ ಮಾಡಿದೀವಿ ಅಷ್ಟೇ, ಮುಂದೆ ಪೋಸ್ಟ್ಪೋನ್ ಮಾಡಿದೀವಿ.
ಆದ್ರೂ ಅನ್ನದಾನ ಮಾಡ್ತಾ ಇದ್ರೆ ಇದು ಒಳ್ಳೆ ಕಾರ್ಯ ಅಲ್ವಾ? ರೋ- ರಸ್ತೆಯಲ್ಲಿ ಮಾಡ್ತಾ ಇರೋದು ತುಂಬಾ ಒಳ್ಳೇದು. ಒಂದು ಬಡ ಜನಗಳಿಗೆ ಒಂದು ಊಟದ ರೀತಿ ಸಿಗ್ತಾ ಇದೆ.
ಸರ್, ಪಿಳ್ಳಪ್ಪಣ್ಣವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಬಡವ್ರ ಬಗ್ಗೆನೇ ಕಾಳಜಿ ಜಾಸ್ತಿ. ಅದಕ್ಕೋಸ್ಕರ ಪಬ್ಲಿಕ್ ಅಲ್ಲಿ ಮಾಡ್ತಾ ಇದೀವಿ ಹೊರತು ನಾವೆಲ್ಲೂ ಶೋ ಆಫ್ ಕೊಟ್ಕೊಂಡು ಬೇರೆ ಕಡೆ ಏನು ಮಾಡ್ತಾ ಇಲ್ಲ. ಯಾಕೆಂದ್ರೆ ಜನಗಳು ತಿನ್ಬೇಕು, ಜನಗಳು ಏನ್ ಸೇವೆ ಮಾಡಿದಾರೆ ಅಂದ್ರೆ ಜನಗಳನ್ನ ಜನಗಳ ಬಾಯಲ್ಲೇ ಕೇಳಿ, ನಾವ್ ಹೇಳೋಂಥದ್ದಲ್ಲ, ಜನಗಳ ಬಾಯಲ್ಲೇ ಕೇಳಿ.
ಹೌದು.
ಇವಾಗ ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಎನ್ ಪಿ ಎಲ್ ನಡೀತಾ ಇದೆ, ಅಲ್ಲೋಗ್ಬಿಟ್ಟು ಕೇಳಿ ನೀವು ಪಿಳ್ಳಪ್ಪಣ್ಣವ್ರು ಏನೇನು ಅಲ್ಲಿ ಮೂಲ ಸೌಕರ್ಯಗಳು ಮಾಡಿದ್ದಾರೆ. ಆಮೇಲೆ ಹೇಮಂತ್ ಅಣ್ಣ ಅವ್ರು ಇರ್ಬೋದು, ಪ್ರತಿಯೊಬ್ರು ಇಲ್ಲಿ ನೆಲಮಂಗಲ ತಾಲೂಕಲ್ಲಿ ಪಿಳ್ಳಪ್ಪಣ್ಣ ಅಂದ್ರೆ ಹೆಸರುವಾಸಿಗೆ. ಮೊದಲನೇದಾಗಿ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು ಅಂದ್ರೆ ಬಡವರ ಪರವಾಗಿ ನಿಂತ್ಕೊಳ್ಳೋದ ವ್ಯಕ್ತಿ ಅಂತಾರೆ ಪಿಳ್ಳಪ್ಪಣ್ಣ ಅವರು ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ಬೆಳಗ್ಗೆಯಿಂದ ಎಷ್ಟು ಜನ ಬಂದಿದ್ದಾರೆ ಸರ್ ಊಟಕ್ಕೆ?
ಈಗಾಗಲೇ ಮೇ ಬಿ ಒಂದು ಎರಡ್ ಸಾವಿರ ಜನದವರೆಗೂ ಈಗಾಗಲೇ ಅನುದಾನ ನಡೀತಾ ಇದೆ. ಆಗ್ಲೇನೆ ಇದು ಮೂರ್ ಸಾವಿರ ಜನ ಅಂತ ಅನ್ಕೊಂಡಿದ್ದು ನಾವು. ಇದನ್ನ ಹೆಚ್ಚಿನ ರೀತಿಯಲ್ಲಿ ಇನ್ನ ಮ- ಮನೆ ಹತ್ರನೇ ಮಾಡಿಸ್ತಾ ಇದೀವಿ. ಅಲ್ಲಿಂದ ಡಂಪ್ ಮಾಡ್ಕೊಂಡು ಇಲ್ಲಿ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಪಬ್ಲಿಕ್ ಅಲ್ಲಿ ಇಲ್ಲಿ ಮಾಡೋ ವ್ಯವಸ್ಥೆ ಇಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಮನೆ ಹತ್ರನೇ ಮಾಡಿಸ್ಕೊಂಡು ಇಲ್ಲಿ ಅನುದಾನ ವ್ಯವಸ್ಥೆ ಮಾಡಿದ್ವಿ. ಮೂರ್ ಸಾವಿರ ಜನ ಅಂತ ಅನ್ಕೊಂಡಿದ್ವಿ, ಮೂರ್ ಸಾವಿರ ಅಲ್ಲ, ನಾಲ್ಕು ಸಾವಿರ ಐದು ಸಾವಿರ ಆದ್ರೂ ಆಗ್ಬೋದು. ಒಟ್ಟಿನಲ್ಲಿ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಖಂಡಿತವಾಗ್ಲೂ ಅನುದಾನ ನಡೀತಾನೆ ಇರುತ್ತೆ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.